ಬಿ ಎ ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ ಶಿಕ್ಷಣ ನೀತಿಗೆ ಅನುಗುಣವಾಗಿ ನಾವು ಅಧ್ಯಾಯಗಳನ್ನ ಚರ್ಚೆ ಮಾಡ್ತಾ ಇದ್ದೀವಿ. ಈಗಾಗಲೇ ಅಧ್ಯಾಯ ಎರಡರಲ್ಲಿ ಬರುವಂತಹ ಕೀರ್ತನೆಗಳು ಎನ್ನುವಂಥ ಅಧ್ಯಾಯದಲ್ಲಿ ಈಗಾಗಲೇ ಇಬ್ಬರು ಕೀರ್ತನೆಗಳನ್ನು ಸ್ವಾರಸ್ಯಪೂರ್ಣವಾಗಿ ಪರೀಕ್ಷೆಯಲ್ಲಿ ಕೇಳಬಹುದಂಥ ಪ್ರಶ್ನೋತ್ತರಗಳನ್ನು ಇಟ್ಕೊಂಡು ಆ ಎರಡು ಕೀರ್ತನೆಗಳ ಸ್ವಾರಸ್ಯವನ್ನು ನಾವು ಡಿಸ್ಕಷನ್ ಮಾಡಿದ್ದೇವೆ. ಈಗ ಮುಂದುವರೆದು ಅದೇ ಕೀರ್ತನೆಗಳು ಅಧ್ಯಾಯ ಎರಡರಲ್ಲಿ ಬರುವಂತಹ ಕೀರ್ತನೆ ಮೂರು, ಕುಲ ಕುಲವೆಂದು ಹೊಡೆದಾಡದಿರಿ. ಕನಕದಾಸರು ಬರೆದಿರ್ತಕ್ಕಂತಹ ಈ ಅಧ್ಯಾಯದ ಕುರಿತು, ಈ ಕೀರ್ತನೆಯ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ನಾವು ಕನಕದಾಸರ ಕೃತಿಕರ್ತೆ ಪರಿಚಯವನ್ನು ಮತ್ತು ಅವರ ಆ ಕೀರ್ತನೆಯ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಮತ್ತು ಟಿಪ್ಪಣಿ ಭಾಗವನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡುವಂತಹ ಹತ್ತ ತಡ ಮಾಡದೆ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕನಕದಾಸರ ಕೃತಿಕರ್ತೆ ಪರಿಚಯ. ಕನ್ನಡದ ಪ್ರಮುಖ ಕೀರ್ತನೆಕಾರರಲ್ಲಿ ಕನಕದಾಸರು ಒಬ್ಬರು. ಪುರಂದರದಾಸರ ಸಮಕಾಲೀನವರಾದ ಕನಕದಾಸರು ಪುರಂದರದಾಸರಂತೆಯೇ ವ್ಯಾಸರಾಯರನ್ನು ಗುರುವನ್ನಾಗಿ ಮಾಡಿಕೊಂಡು ಅವರಿಂದ ದಾಸದೀಕ್ಷೆ ಪಡೆದು ಹರಿದಾಸರಾದವರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡ ಗ್ರಾಮದಲ್ಲಿ ಬೀರಪ್ಪ ಹಾಗೂ ಬಚ್ಚಮ್ಮ ದಂಪತಿಗಳ ಮಗನಾಗಿ ಜನಿಸಿದ ಕನಕದಾಸರ ಕಾಲ ಸುಮಾರು ಹದಿನಾಲ್ಕುನೂರ ಎಂಬತ್ತಾರರಿಂದ ಹದಿನೈದುನೂರ ತೊಂಬತ್ನಾಲ್ಕು ಎಂದರೆ ಹದಿನೈದನೇ ಶತಮಾನದ ಕೊನೆ. ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಬಂಕಾಪುರದ ಪಾಳೆಗಾರನಾಗಿದ್ದ ತಿಮ್ಮಪ್ಪ ನಾಯಕ ನಿವೇಶನವೊಂದನ್ನು ಅಗೆಯುತ್ತಿರುವಾಗ ಅಪಾರ ಪ್ರಮಾಣದ ಬಂಗಾರ ದೊರೆಯುತ್ತದೆ. ಅಂದಿನಿಂದ ಇವರ ಹೆಸರು ಕನಕನಾಯಕ ಎಂದು ಬದಲಾಯಿತು ಎಂಬ ಪ್ರತೀತಿ ಇದೆ. ಮುಂದೆ ಯುದ್ಧವೊಂದರ ಸಂದರ್ಭದಲ್ಲಿ ವೈರಾಗ್ಯ ಉಂಟಾಗಿ ವ್ಯಾಸರಾಯರ ಶಿಷ್ಯತ್ವ ಪಡೆದು ದಾಸರಾಗಿ ಬದಲಾದರು. ಅಂದಿನ ಸಾಮಾಜಿಕ ವ್ಯವಸ್ಥೆಯ ಕೆಳಸ್ತರದಿಂದ ಬಂದಿದ್ದರು. ಅಪಾರ ಪರಿಶ್ರಮ ಶ್ರದ್ಧೆಯಿಂದ ಜ್ಞಾನಾರ್ಜನೆ ಪಡೆದು ಕೀರ್ತನೆಗಳನ್ನು ರಚಿಸಿದ್ದು ಮಾತ್ರವಲ್ಲದೆ ಮೋಹನ ತರಂಗಿಣಿ, ನಳಚರಿತೆ, ಹರಿಭಕ್ತಸಾರ, ರಾಮಧಾನ್ಯ ಚರಿತೆ ಎಂಬ ಕಾವ್ಯಗಳನ್ನು ರಚಿಸಿದರು. ಕಾಗಿನೆಲೆಯ ಆದಿಕೇಶವ ಎಂಬ ಅಂಕಿತದಲ್ಲಿ ಕೀರ್ತನೆಗಳನ್ನು ರಚಿಸಿದ ಕನಕದಾಸರು ದಾಸರಲ್ಲಿ ಕವಿಗಳು ಎಂಬ ವಿಶಿಷ್ಟ ಅಭಿದಾನಕ್ಕೆ ಪಾತ್ರರಾಗಿದ್ದಾರೆ ಎಂಬುದು ಇಷ್ಟು ಕನಕದಾಸರ ಕೃತಿಕರ್ತೆ ಪರಿಚಯವಾಗಿದೆ. ಮುಂದುವರೆದು ಅವರ ಕೀರ್ತನೆಗಳ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಕುಲ ಕುಲವೆಂದು ಹೊಡೆದಾಡದಿರಿ ಕೀರ್ತನೆಯ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ನಶ್ವರವಾದ ಈ ಸಂಸಾರದಲ್ಲಿ ವ್ಯರ್ಥ ಕುಲಕ್ಕಾಗಿ ಹೊಡೆದಾಡದೆ ಶಾಶ್ವತನಾದ ಪರಮಾತ್ಮನನ್ನು ನಂಬಿ ಜೀವನ ಸಾರ್ಥಕವನ್ನು ಕಂಡುಕೊಳ್ಳಬೇಕಾದ ಅಗತ್ಯವನ್ನು ಕನಕದಾಸರು ಪ್ರತಿಪಾದಿಸುವುದು ಹೇಗೆ ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಸರ್ವರು ಬಳಸುವ ಜಲ ನೆಲ ಅನ್ನ ಒಂದೇ ಆಗಿರುವಾಗ ಕುಲವೆಂಬುದೆಲ್ಲಿ, ಎಲ್ಲರೂ ಸಮಾನರು ಎಂಬ ಸಮಾನತೆಯ ತತ್ವವನ್ನು ಪ್ರಸ್ತುತ ಕೀರ್ತನೆ ಪ್ರತಿಪಾದಿಸುವುದು ಹೇಗೆ ವಿಶ್ಲೇಷಿಸಿ. ಅಥವಾ ಪ್ರಶ್ನೆ ನಂಬರ್ ನಾಲ್ಕು, ಪರಮಾತ್ಮನ ಒಲುಮೆಗೆ ಪಾತ್ರನಾದವನೇ ನಿಜವಾದ ಕುಲಜ. ಈ ಮಾತನ್ನು ಕನಕದಾಸರ ಕುಲ ಕುಲವೆಂದು ಹೊಡೆದಾಡದಿರಿ ಕೀರ್ತನೆಯ ಹಿನ್ನೆಲೆಯಲ್ಲಿ ಚರ್ಚಿಸಿರಿ. ಇದಕ್ಕೆ ಒಂದು ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡೋದಾದರೆ, ಉತ್ತರ: ಕುಲ ಕುಲವೆಂದು ಹೊಡೆದಾಡದಿರಿ ಕನಕದಾಸರು ಬಹು ಪ್ರಸಿದ್ಧ ಕೀರ್ತನೆಗಳಲ್ಲಿ ಒಂದು. ಮಾನವರೆಲ್ಲರೂ ಸರಿಸಮಾನರು, ಕುಲವೆಂಬುದಿಲ್ಲ. ಪರಮಾತ್ಮನ ಒಲುಮೆಗೆ ಪಾತ್ರನಾದವನೇ ನಿಜವಾದ ಕುಲಜ ಎಂಬುದನ್ನು ಪ್ರತಿಪಾದಿಸುವುದು ಈ ಕೀರ್ತನೆಯ ತಿರುಳು. ತನ್ನ ಕುಲದ ನೆಲೆಯೇ ಗೊತ್ತಿಲ್ಲದ ಮನುಷ್ಯ ಕುಲ ಕುಲವೆಂದು ಹೊಡೆದಾಡಿರುವುದರಲ್ಲಿ ಯಾವ ಫಲವೂ ಇಲ್ಲವೆನ್ನುತ್ತಾರೆ ಕನಕದಾಸರು. ಎಲ್ಲರೂ ಹುಟ್ಟುವುದು ಅದೇ ಯೋನಿಯಲ್ಲಿ, ಎಲ್ಲರೂ ಮೆಟ್ಟುವುದು ಅದೇ ಭೂಮಿಯನ್ನು ಅಥವಾ ನೆಲವನ್ನು, ಎಲ್ಲರೂ ಅಡುಗೆ ಮಾಡಿ ಉಣ್ಣುವುದು ಅದೇ ವಸ್ತುವನ್ನು. ಹೀಗೆ ಎಲ್ಲರೂ ಬಳಸುವ ನೆಲ, ಜಲ, ಅನ್ನವೆಲ್ಲ ಒಂದೇ ಆಗಿರುವಾಗ ಕುಲವೆಂಬುದಿಲ್ಲ. ಈ ವ್ಯರ್ಥ ಕುಲಕ್ಕಿಂತ ಪರಮಾತ್ಮನ ಅಸ್ತಿತ್ವದ ಗುಟ್ಟನ್ನು ತಿಳಿಸುವ ನಿಷ್ಠೆ ಅಥವಾ ಭಕ್ತಿ ಬಹು ಮುಖ್ಯವಾದದ್ದು. ಅದು ಹಿರಿದಾದರೇನು, ಕಿರಿದಾದರೇನು, ಸರ್ವಜ್ಞನಾದ ಪರಮಾತ್ಮನ ಗುಟ್ಟನ್ನು ಕಾಣಿಸ ಬಂದ ನಿಷ್ಠೆಯೇ ಅಥವಾ ನೈಜ ಭಕ್ತಿಯೇ ಹಿರಿದಾದದ್ದು. ಆದ್ದರಿಂದ ಸದಾ ಸರ್ವಜ್ಞನಾದ ಪರಮಾತ್ಮನನ್ನು ಸ್ಮರಿಸಬೇಕು. ಅದೇ ಜೀವನ ಸಾರ್ಥಕದ ದಾರಿ ಎನ್ನುತ್ತಾರೆ ಕನಕದಾಸರು. ಸಕಲ ಕುಲಕ್ಕೆಲ್ಲ ಜಲವೇ ತಾಯಿ, ಜಲದ ಕುಲವನ್ನು ಯಾರೂ ಬಲ್ಲವರಿಲ್ಲ. ಜಲಕ್ಕಿಲ್ಲದ ಕುಲ ಮನುಷ್ಯನಿಗಿರುವುದು ತರವಲ್ಲ. ಆದ್ದರಿಂದ ಜಲದ ಬೊಬ್ಬಳೆಯಂತೆ, ಅಂದರೆ ನೀರಿನ ಮೇಲಿನ ಗುಳ್ಳೆಯಂತೆ ಅಸ್ಥಿರವಾದ ದೇಹವನ್ನು ನೆಚ್ಚಿ ಕೆಡದೆ ಪರಮಾತ್ಮನ ನೆಲೆಯನ್ನು ಅರಿತು ಆತನನ್ನ ನೆನೆದು ಜೀವನ ಸಾರ್ಥಕ ಮಾಡಿಕೊಳ್ಳಬೇಕೆನ್ನುತ್ತಾರೆ ಕನಕದಾಸರು. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಎಲ್ಲವೂ ಹರಿಮಯಮೆಂದು ತಿಳಿದು ಸಿರಿ ಕಾಗಿನೆಲೆಯಾದಿ ಕೇಶವನಾರಾಯಣ ಚರಣ ಕಮಲವನ್ನು ಕೀರ್ತಿಸಬೇಕು, ಅವನೇ ನಿಜವಾದ ಕುಲಜ ಎನ್ನುವುದು ಕನಕದಾಸರ ನಿಲುವು ಎಂಬುದು ಇಷ್ಟು ಆ ಮೂರು ಪ್ರಬಂಧ ರೂಪದ ಪ್ರಶ್ನೋತ್ತರಗಳಿಗೆ ಸ್ವಾರಸ್ಯವಾದಂತಹ ಉತ್ತರವಾಗಿತ್ತು ಅಂತ ಹೇಳ್ಬೋದು. ಮುಂದುವರೆದು ಟಿಪ್ಪಣಿ ಬರೆಯಿರಿ. ಇದರ ಬಗ್ಗೆ ನೋಡೋದಾದರೆ, ಕುಲ ಕುಲವೆಂದು ಹೊಡೆದಾಡದಿರಿ ಕೀರ್ತನೆಯ ಆಶಯ ಬಗ್ಗೆ. ಕುಲ ಕುಲವೆಂದು ಹೊಡೆದಾಡದಿರಿ ಕನಕದಾಸರ ಬಹು ಪ್ರಸಿದ್ಧ ಕೀರ್ತನೆಗಳಲ್ಲಿ ಒಂದು. ಮಾನವರೆಲ್ಲರೂ ಸರಿಸಮಾನರು, ಕುಲವೆಂಬುದಿಲ್ಲ, ಪರಮಾತ್ಮನ ಒಲುಮೆಗೆ ಪಾತ್ರನಾದವನೇ ನಿಜವಾದ ಕುಲಜ ಎಂಬುದನ್ನು ಪ್ರತಿಪಾದಿಸುವುದು ಈ ಕೀರ್ತನೆಯ ತಿರುಳು. ಆಧ್ಯಾತ್ಮ ಸಾಧನೆಯ ಪಥದಲ್ಲಿ ಕನಕದಾಸರನ್ನು ಅತಿಯಾಗಿ ಕಾಡಿದ ಸಂಗತಿಯೆಂದರೆ ಜಾತಿ ವ್ಯವಸ್ಥೆ, ಸಮಾನತೆ, ಸಹಬಾಳ್ವೆ, ಮಾನವೀಯತೆಯಂತಹ ಉದಾತ್ತ ಮೌಲ್ಯಗಳಿಗೆ ಅಡ್ಡಿಯಾಗಿರುವ ಜಾತಿ ಪದ್ಧತಿ.
ಇಂದಿಗೂ ಮುಂದುವರೆದಿರುವುದು ದುರಂತವೇ ಸರಿ. ತನ್ನ ಕುಲದ ನೆಲೆಯೇ ಗೊತ್ತಿಲ್ಲದ ಮನುಷ್ಯ ಕುಲ ಕುಲವೆಂದು ಹೊಡೆದಾಡುವುದರಲ್ಲಿ ಯಾವ ಅರ್ಥವೂ ಇಲ್ಲ. ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿಯೂ ಸಮಾನ. ಹೀಗಿರುವಾಗ ಮನುಷ್ಯ ತರತಮ ಭಾವನೆಯನ್ನು ತೋರುವುದು ಕ್ಷುಲ್ಲಕತನ. ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯ ಕುಡಿಯುವುದು ಅದೇ ನೀರು, ನಡೆದಾಡುವುದು ಅದೇ ನೆಲ, ಅಡುಗೆ ಮಾಡಿ ಉಣ್ಣುವುದು ಅದೇ ಸಾಮಾನು. ಹೀಗಿದ್ದು ಕುಲ ಎಲ್ಲಿಂದ ಬಂತು ಎಂದು ಬಹು ಮಾರ್ಮಿಕವಾಗಿ ಪ್ರಶ್ನಿಸುತ್ತಾರೆ ಕನಕದಾಸರು. ಈ ಕುಲ ಎನ್ನುವುದು ಮುಖ್ಯವಲ್ಲ, ಪರಮಾತ್ಮನ ಒಲುಮೆಗೆ ಪಾತ್ರನಾಗುವುದು ಬಹುಮುಖ್ಯ. ಪರಮಾತ್ಮನನ್ನು ಪರಿಶುದ್ಧ ಮನಸ್ಸಿನಿಂದ ಸ್ಮರಿಸುವವನೇ ನಿಜವಾದ ಕುಲಜ. ಈ ದೇಹವೆನ್ನುವುದು ಜಲದ ಮೇಲಿನ ಬೊಬ್ಬಳೆಯಂತೆ ಅಸ್ಥಿರವಾದದ್ದು. ಆದ್ದರಿಂದ ಪರಮಾತ್ಮನ ಒಲುಮೆಗೆ ಪಾತ್ರರಾಗಿ ಜೀವನ ಸಾರ್ಥಕವನ್ನು ಕಂಡುಕೊಳ್ಳಬೇಕೆನ್ನುತ್ತದೆ ಈ ಕೀರ್ತನೆ. ನಶ್ವರವಾದ ಈ ಜೀವನದಲ್ಲಿ ಅಶಾಶ್ವತವಾದ ಕುಲವೆಂಬ ಮೌಢ್ಯಕ್ಕೆ ಮನುಷ್ಯ ಬಲಿಯಾಗದಿರಲಿ ಎಂದು ಕನಕದಾಸರು ಎಚ್ಚರಿಸುತ್ತಾರೆ. ಕಳಕಳಿಯ ಕಿವಿ ಮಾತನ್ನು ಹೇಳುತ್ತಾರೆ ಎಂಬುದು ಇಷ್ಟು ಆ ಕುಲ ಕುಲವೆಂದು ಹೊಡೆದಾಡದಿರಿ ಎನ್ನುವಂತಹ ಕೀರ್ತನೆಯ ಕುರಿತು ಸ್ವಾರಸ್ಯವಾದಂಥ ಟಿಪ್ಪಣಿ ಭಾಗವಾಗಿತ್ತು ಅಂತ ಹೇಳ್ತಾ, ಇಷ್ಟು ಈ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರಗಳು, ಕೃತಿಕರ್ತೆ ಪರಿಚಯ ಮತ್ತು ಟಿಪ್ಪಣಿ ಭಾಗವನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಲಾಗಿದ್ದು, ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗವನ್ನು ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.